ಇವತ್ತಂತೂ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ.
ಇವಾಗ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಆ ಒಂದು ಗೋಲ್ಡನ್ ಲೈಫ್ ನೆನಪಾಗ್ತಾ ಇದೆ ನಮ್ಗೆ.
ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಹೆಂಗಿರುತ್ತೋ ಏನೋ ಹೆಂಗಿರುತ್ತೋ ಏನೋ. ಸೊ ಅಲ್ಲಿ ನನಗೆ ಚೀಫ್ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ದಾರೆ. Hi friends, good morning. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇನ್ನು ಇವತ್ತಿನ ಬೆಳಗ್ಗೆ ತಿಂಡಿಗೆ ರಿಂಗ್ ನೂಡಲ್ಸ್ ಮಾಡೋಣ ಅಂತ ಹೇಳಿ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಇಟ್ಟಿದ್ದೀನಿ. ಹಾಗೆ ದೀರುಗ್ ನಾವಿನ್ನೂ ಇದು ಸ್ವಲ್ಪ ಸ್ಪೈಸಿ ಎಲ್ಲ ಇರುತ್ತೆ, ಮಸಾಲ ಎಲ್ಲ ಇರುತ್ತಲ್ಲ, ಅದೇನು ತಿನ್ಸಲ್ಲ, ಹಾಗಾಗಿ ಅವನಿಗೋಸ್ಕರ ಉಪ್ಪಿಟ್ಟು ಮಾಡಿದ್ದೀನಿ, ಸ್ವಲ್ಪ ಕ್ಯಾರೆಟ್ ಎಲ್ಲ ಹಾಕಿ. ಆ್ಯಂಡ್ ಇವತ್ತಂತೂ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಯಾಕೆ ಗೊತ್ತಾ, JSS ಕಾಲೇಜ್ನಲ್ಲಿ
folk dance competition ನಡೀತಾ ಇದೆ.
ಸೊ ಅಲ್ಲಿ ನನಗೆ ಚೀಫ್ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಹೆಂಗಿರುತ್ತೋ ಏನೋ ಹೆಂಗಿರುತ್ತೋ ಏನೋ. ಅದು ಅಂದರೆ ಮೈಸೂರಲ್ಲಿ ಈ ಥರ ಕಾಲೇಜ್ ಎಲ್ಲೂ ಹೋಗಿಲ್ಲ ನಾನು, ನೋಡ್ಕೊಂಬರೋಕ್ಕೂ ಹೋಗಿಲ್ಲ. ಸೊ ಇವತ್ತು ಆ ಕಾಲೇಜ್ಗೆ ಹೋಗಿ ಬರ್ತೀವಿ. ರಾಜು ಇದ್ದು, ಸೊ ನಾವು ಅವ್ರಿಗೆ ಏನಾದರೂ ಕೊಡ್ಬೋದಾ ನಮ್ಮ ಕಡೆಯಿಂದ ಅಂತ ಹೇಳಿ ಕೇಳಿದ್ರು. ಅವರಿದ್ದು ಏನು ಬೇಡ, ಜಸ್ಟ್ ನೀವು ಗೆಸ್ಟಾಗಿ ಬಂದರೆ ಸಾಕು, ನಮ್ಗೆ ಅದೇ ಖುಷಿ ಅಂತ ಹೇಳಿದ್ರು. ಅಂದರೆ ಅಲ್ಲಿ ನಮ್ಮ ಕೆಲವೊಬ್ಬರು ವೀವರ್ಸ್ ಎಲ್ಲ ಇದ್ದಾರಂತೆ, ಅಂದರೆ ಟೀಚರ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್. ಹಾಗಾಗಿ ಸೊ ನಿಮ್ಮನ್ನು ಇನ್ವೈಟ್ ಮಾಡಿದ್ರೆ ನಮಗೂ ಖುಷಿ ಇರುತ್ತೆ, ಮಕ್ಕಳೆಲ್ಲರೂ ಖುಷಿ ಪಡ್ತಾರೆ ಅಂತ ಹೇಳಿ ಹೇಳಿದ್ರು. ರಾಜು ಇದ್ದು ಇಲ್ಲ, ನಾವು ಅವ್ರಿಗೆ ಏನಾದರೂ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ ಅಂದರೆ, ಸೊ ಅವರಿದ್ದು first prize, second prize, third prize, so ಅವರಿಗೆ ನಾವು ಅಮೌಂಟ್ ಕೊಡ್ತಾ ಇದ್ದೀವಿ ವಿನ್ ಆದವರಿಗೆ, ನೀವು ಅದನ್ನು ಬೇಕಾದರೆ ಕೊಡ್ಬೋದು ಅಂತ ಹೇಳಿದ್ರು. ರಾಜು ಇದು ಸರಿ, ನಾವು ಅಮೌಂಟ್ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ನನಗೆ ಒಂದು ಕಡೆ ಕಾಲೇಜಿಗೆ ಹೋಗ್ತಾ ಇದ್ದೀನಲ್ವ, ಅದೇ ಒಂದು ದೊಡ್ಡ ಖುಷಿ. ಹಾಗಾಗಿ ಬೆಳಗ್ಗೆನೇ ಎಲ್ಲ ಕೆಲಸ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಸ್ವಲ್ಪ ಬೇಗ ಎದ್ಬಿಟ್ಟೆ. ತಿಂಡಿ ರೆಡಿ ಮಾಡ್ತೀನಿ ಫಸ್ಟು, ಇನ್ನು ಅದಾದಮೇಲೆ ಸ್ವಲ್ಪ ಮೇಲ್ಗಡೆ ಕೆಲಸ ಇದೆ, ಆ ಕೆಲಸ ಮಾಡ್ಕೊಂಡ್ಬರ್ತೀನಿ. ಫ್ರೆಂಡ್ಸ್, ಈ ಬೆಳ್ಳುಳ್ಳಿ ನಾನಂತೂ ಈ ಥರ ನೂಡಲ್ಸ್ ಏನಾದರೂ ಮಾಡಿದಾಗ ಬೆಳ್ಳುಳ್ಳಿ ಸ್ವಲ್ಪ ಸಣ್ಣ ಕಟ್ ಮಾಡಿ ಹಾಕ್ತೀನಿ, ಬಟ್ ಕಟ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಸೊ ಈ ಥರ ಸಿಗುತ್ತೆ. ಜಸ್ಟ್ ಈ ಥರ ಪ್ರೆಸ್ ಮಾಡಿದ್ರೆ ಆಯಿತು, ಈ ಥರ ಸಣ್ಣಕ್ಕೆ ಬಂದ್ಬಿಡುತ್ತೆ. ಸೊ ಈ ಥರ ನಾನು ಸ್ವಲ್ಪ ಆಲ್ಟರ್ನೇಟಿವ್ ಆಪ್ಷನ್ ಇಟ್ಕೊಂಡಿರ್ತೀನಿ, ಟೈಮ್ ಇರಲ್ಲಲ್ವಾ, ಹಾಗಾಗಿ. ಜೊತೆಗೆ ಸಣ್ಣದಾಗಿ ಕಟ್ ಮಾಡೋದ್ರಿಂದ ಮಕ್ಕಳು ಕೂಡ ಈಸಿಯಾಗಿ ತಿಂದ್ಬಿಡ್ತಾರೆ, ಈ ಥರ ಚಿಕ್ಕ ಚಿಕ್ಕ ಪೀಸ್ ಬರುತ್ತಲ್ಲ ಹಾಗಾಗಿ. ಆ್ಯಂಡ್ ಇನ್ನೊಂದು, ನಮ್ಗೆ ಅವಾಗವಾಗ ಜಂಕ್ ತಿನ್ನಬೇಕು ಅಂತ ಅನಿಸೇ ಅನಿಸುತ್ತೆ. ಸೊ ಜಂಕಲ್ಲೇ ನಾನು ಹೆಲ್ದಿಯಾಗಿ ಮಾಡ್ಕೋತೀನಿ. ಈಗ ನೋಡಿ, ಇದು ರಿಂಗ್ ನೂಡಲ್ಸು, ಬಟ್ ಇದರಲ್ಲಿ ಮೈದಾ ಇರೋದಿಲ್ಲ, ಓಟ್ಸಿಂದ ಮಾಡಿರ್ತಾರೆ. ಕೆಲವ್ರು ಕೇಳ್ತಿರ್ತಾರೆ ನನಗೆ, ಹೊರಗಡೆ ಹೋಗಿ ನೀವೇನು ಜಂಕೆ ತಿನ್ನಲ್ಲಲ್ಲ ಅಂತ ಹೇಳ್ಬಿಟ್ಟು. ಬಟ್ ನಮಗೂ ಆಸೆ ಇರುತ್ತಲ್ವ ತಿನ್ನಬೇಕು ಅಂತ. ಹೀಗೆ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಜಂಕು ತಿನ್ನಂಗಿರುತ್ತೆ, ಜೊತೆಗೆ ಹೆಲ್ದಿನೂ ತಿಂದಂಗೆ ಫೀಲ್ ಆಗತ್ತಲ್ವ, ಹಾಗಾಗಿ ಮಾಡ್ತೀನಿ. ಸೊ ನಿಮಗೂ ಏನಾದರೂ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ.
ಸೊ ನಾನು ಬೆಳಗ್ಗೆ ತಿಂಡಿ ಏನೇ ಮಾಡಿದ್ರೂ ಈ ಥರ ಜಾಸ್ತಿ ತರಕಾರಿ ಹಾಕಿ ಮಾಡೋ ಅಭ್ಯಾಸ ನನಗೆ.
ಫ್ರೆಂಡ್ಸ್, ಇನ್ನೇನು ನೂಡಲ್ಸ್ ರೆಡಿ ಆಗಿದೆ. ನಮ್ಗೆ ಈ ಥರ ಸೂಪ್ ಥರ ಇದ್ರೇ ಇಷ್ಟ ಆಗುತ್ತೆ. ಸೊ ಸರ್ವ್ ಮಾಡ್ತಾ ಇದ್ದೀನಿ.
ಇದು ಆರಿದ ಮೇಲೆ ತಿನ್ಲಿಕ್ಕೆ ಚೆನ್ನಾಗಿರೋದಿಲ್ಲ, ಬಿಸಿ ಬಿಸಿಯಾಗಿ ತಿಂದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕೂಡ ಈಗ ತಿಂಡಿ ತಿಂದ್ಬಿಡ್ತೀನಿ.
ಅದ್ರ ಜೊತೆಗೆ ಸ್ವಲ್ಪ ಫ್ರೂಟ್ ಸ್ಯಾಲೆಡ್ ಕೂಡ ರೆಡಿ ಮಾಡಿದ್ದೀನಿ ಎಲ್ರಿಗೂ. ಸರಿ, ನಾನಿನ್ನು ಹೋಗಿ ಫಸ್ಟ್ ತಿಂಡಿ ತಿನ್ಕೊಂಬರ್ತೀನಿ, ಲೇಟ್ ಆಗಿಬಿಡ್ತು.
అలా
ಇದು ದೀರುಗೆ ತಿನ್ನಿಸ್ಬಿಡಿ, ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತೀನಿ.
మమ్మ తిందామా? ಅಲ್ಲಿ ಇಟ್ಬಿಡು.
ಅಲ್ಲಿ ಬೇಡ, ಅಲ್ಲಿಟ್ಟಿರ್ತೀನಿ.
ನಾವು ಬೆಳಗ್ಗೆ ತಿಂಡಿ ತಿಂತೀವಲ್ವ, ಆ ಟೈಮ್ನಲ್ಲೇ ದೀರ್ಘು ಕೂಡ ತಿಂಡಿ ತಿನ್ನಿಸ್ಬಿಟ್ಟು ಮಲಗಿಸ್ತೀನಿ. ಇನ್ನು ಯೂಶ್ವಲಿ ಇಡ್ಲಿ ದೋಸೆ ಏನಾದರೂ ಮಾಡಿದ್ರೆ ಅವನಿಗೂ ಅದೇ ತಿನ್ನಿಸ್ತೀವಿ. ಬಟ್ ಈ ಥರ ಮಸಾಲೆ ಎಲ್ಲ ಜಾಸ್ತಿ ಹಾಕಿರ್ತೀವಲ್ವ, ಅಂಥದ್ದನ್ನು ನಾನು ಅವ್ನು ತಿನ್ಸೋಕೆ ಹೋಗೋದಿಲ್ಲ, ಸ್ವಲ್ಪ ಖಾರ ಎಲ್ಲ ಇರುತ್ತೆ. ಅಂಥ ಸಮಯದಲ್ಲಿ ನಾನು ಅವನಿಗೋಸ್ಕರ ಅಂತಲೇ ಕೆಲವೊಂದು ಇನ್ಸ್ಟಂಟ್ ರೆಸಿಪೀಸ್ಗಳೆಲ್ಲ ಮಾಡಿಟ್ಕೊಂಡಿದ್ದೀನಿ. ಜಸ್ಟ್ ನೀರು ಹಾಕಿ ಕುದಿಸ್ಕೊಟ್ಬಿಟ್ರೆ ಆಯಿತು. ದೀರು ಸ್ವಲ್ಪ ಖಾರ ತಿಂತಾನೆ, ಬಟ್ ಈ ಏಜ್ನಲ್ಲಿ ಚಿನಿಮಾ ಖಾರ ಇಷ್ಟಪಟ್ಟು ತಿಂತಿರ್ಲಿಲ್ಲ. ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿರಬೇಕಾಗಿತ್ತು. ಅಂದರೆ ಕ್ಯಾರೆಟ್ ಪ್ಯೂರಿ, ಆ್ಯಪಲ್ ಪ್ಯೂರಿ ಇಂಥದ್ದೆಲ್ಲ ಜಾಸ್ತಿ ಇಷ್ಟ ಆಗೋದು. ಬಟ್ ನಮ್ಮ ದೀರುಗೆ ನಾವು ಏನು ತಿಂತೀವಲ್ವ ದೊಡ್ಡವರು, ಅದೇ ಕೊಟ್ಟರೆ ತಿಂತಾನೆ.
ಫ್ರೆಂಡ್ಸ್, ಇನ್ನೇನು ನಾವು ಹೊರಡಬೇಕು ಅಂತ ಹೇಳಿ ರೆಡಿ ಆಗೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಇವಳು ಬಂದು ನನಗೆ ಹೊಟ್ಟೆ ಹಶ್ವಾಗ್ತಾ ಇದೆ ಅಂದರೆ ತಿಂದಿದ್ದಾಳೆ, ಮತ್ತೆ ಇನ್ನೊಂದ್ಸಲ ಹೊಟ್ಟೆ ಹಶ್ವಾಗ್ತಾ ಇದೆ ಅಂತೆ. ಇನ್ನು ಅವಳಿಗೋಸ್ಕರ ಏನಾದರೂ ಮಾಡೋಣ ಅಂತ ಹೇಳಿ ಕಿಚನ್ ಕರ್ಕೊಂಡು ಬಂದೆ. ನಾನು ಬಂದುಬಿಟ್ಟು ಅವಳಿಗೆ ಆದಷ್ಟು ಹೆಲ್ದಿಯಾಗಿರೋವಂಥದ್ದನ್ನೇ ನಾನು ಅವಳಿಗೆ ತಿನ್ನಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಅದಕ್ಕಾಗಿ ಇವತ್ತು ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡುವಂತಹ ಈ ಮದರ್ ರೂಟ್ ಮಿಲೆಕ್ಸ್ ಮಿಕ್ಸನ್ನು ಕೊಡ್ತೀನಿ.
ಫ್ರೆಂಡ್ಸ್, ಇದನ್ನು ಹಾಲಿನಲ್ಲಿ ಮಾಡ್ಬೋದು, ಹಾಗೆ ನೀರಿನಲ್ಲಿ ಕೂಡ ಮಾಡ್ಬೋದು. ನಾನಿವತ್ತು ನೀರು ಹಾಕಿ ಮಾಡಿ ತೋರಿಸ್ತೀನಿ. ಇದಕ್ಕೆ 1 ಗ್ಲಾಸ್ನಷ್ಟು ನೀರನ್ನ ಹಾಕ್ಕೋಬೇಕು. 2 ಸ್ಪೂನ್ನಷ್ಟು ಈ ಮಿಲೆಕ್ಸ್ ಮಿಕ್ಸನ್ನು ಹಾಕ್ತಾಯಿದ್ದೀನಿ.
ಇದು 100% Natural baby food. ಇದರಲ್ಲಿ ಪ್ರಿಸರ್ವೇಟಿವ್ಸ್ ಏನೂ ಇರೋದಿಲ್ಲ. ಹಾಗೆ ಸಕ್ಕರೆ, artificial colours, artificial fragrance, additives ಏನೂ ಇರೋದಿಲ್ಲ ಇದರಲ್ಲಿ. ಇನ್ನು ಇದನ್ನು ಮಕ್ಕಳಿಗೆ ಕೊಡೋದ್ರಿಂದ ಚೆನ್ನಾಗಿ ಆಕ್ಟಿವ್ ಆಗಿರ್ತಾರೆ, ಜೊತೆಗೆ ಮಕ್ಕಳಿಗೆ ಬೇಕಾಗಿರುವಂತಹ ಪೋಷಕಾಂಶಗಳು ಈಸಿಯಾಗಿ ಸಿಗುತ್ತೆ. ಈ ಮದರ್ ರೂಟ್ ಮಿಕ್ಸು ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳ ಎಲುಬುಗಳು ಸ್ಟ್ರಾಂಗ್ ಆಗುತ್ತೆ, ಕಣ್ಣಿನ ತೀಕ್ಷ್ಣತೆ ಹೆಚ್ಚಾಗತ್ತೆ, ರಾತ್ರಿ ಸಮಯದಲ್ಲಿ ನಿದ್ದೆ ಚೆನ್ನಾಗಿ ಮಾಡ್ತಾರೆ, ಜೊತೆಗೆ ಬುದ್ಧಿ ಚುರುಕಾಗತ್ತೆ ಮತ್ತು ಮಕ್ಕಳ ಇಮ್ಯುನಿಟಿ ಪವರ್ ಹೆಚ್ಚಾಗುವುದಲ್ಲದೆ ಅವರ ಬೆಳವಣಿಗೆಗೆ ಮತ್ತು ಹೆಲ್ತ್ಗೂ ತುಂಬಾನೇ ಒಳ್ಳೆಯದು. ಇದರಲ್ಲಿ 100% Natural ಇಂಗ್ರೀಡಿಯೆಂಟ್ಸ್ ಇವೆ. ಕೆಂಪು ಅಕ್ಕಿಯಂತಹ ಏಕದಳ ಧಾನ್ಯಗಳು, ಮೊಳಕೆ ಕಟ್ಟಿದ ಹೆಸರುಕಾಳು ಹಾಗೂ ದ್ವಿದಳ ಧಾನ್ಯದ ರೀತಿಯ 9 ಸಿರಿಧಾನ್ಯಗಳಿವೆ.
ಜೊತೆಗೆ ಗೋಡಂಬಿ, ಖರ್ಜೂರ, ಬಾದಾಮಿ ಅಂತ ಡ್ರೈ ಫ್ರೂಟ್ಸ್ ಕೂಡ ಇದರಲ್ಲಿ ಇದೆ. ಇನ್ನು ಇದನ್ನು ತಯಾರಿಸೋದಂತೂ ತುಂಬಾ ಈಸಿ. ನೀವು ಹಾಲಲ್ಲಾದರೂ ಅಥವಾ ನೀರಲ್ಲಾದರೂ ಈ ಪುಡಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ನಿಮಗೆ ರುಚಿಗೆ ತಕ್ಕಷ್ಟು ಬೆಲ್ಲ ಅಥವಾ ಉಪ್ಪನ್ನು ಬೆರೆಸಿ ಕುದಿಸಿ ಕುಡಿಯುವಂಥದ್ದು. ಇದರಲ್ಲಿ ಕಾಳು ಮೆಣಸು ಕೂಡ ಹಾಕಿರ್ತಾರೆ. ಇದರಿಂದ ಜ್ವರ, ಕೆಮ್ಮು, ನೆಗಡಿ ಇನ್ನು ಮುಂತಾದ ರೋಗಗಳ ವಿರುದ್ಧ ಇಮ್ಯುನಿಟಿಯನ್ನು ಕೊಟ್ಟು ಸಹಾಯ ಮಾಡುತ್ತೆ.
ನೋಡಿ, ಈಗ ರೆಡಿ ಆಗಿದೆ. ಇದನ್ನು ಒಂದು ಲೋಟಕ್ಕೆ ಹಾಕ್ತಾ ಇದ್ದೀನಿ. ಇದು ಉಗುರು ಬೆಚ್ಚಗಾದ್ಮೇಲೆ ಕುಡಿಲಿಕ್ಕೆ ಕೊಡಿ.
ಇನ್ನು ಇದ್ರ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ, ಮಕ್ಕಳು ತುಂಬ ಇಷ್ಟಪಟ್ಟು ಕುಡಿತಾರೆ. ಇನ್ನು ಈ ಸರಿನ 6 ತಿಂಗಳು ಮಗುಗಾದರೆ ನೀವು ಒಂದು ಬಟ್ಲಲ್ಲಿ ಹಾಕಿ ಸ್ಪೂನಿಂದ ತಿನ್ನಿಸ್ಬಹುದು. ಅದೇ ದೊಡ್ಡ ಮಕ್ಕಳಿಗಾದರೆ ಈ ರೀತಿ ಲೋಟದಲ್ಲಿ ಹಾಕಿಕೊಟ್ರೆ ಆಯಿತು, ಕುಡಿತಾರೆ.
ಫ್ರೆಂಡ್ಸ್, ನಿಮಗೂ ಕೂಡ ಈ ಮದರ್ ರೂಟ್ millex mix ಬೇಕು ಅಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನೀವು ಅವರ ವೆಬ್ಸೈಟ್ ಮೂಲಕನೂ ಹೋಗ್ಬಿಟ್ಟು ಬೈ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ಕೂಡ ಆರ್ಡರ್ ಮಾಡಬಹುದು. ಸೊ ಆದಷ್ಟು ಮಕ್ಕಳಿಗೆ ಈ ರೀತಿಯಾಗಿ ಮನೆಯಲ್ಲೇ ಹೆಲ್ದಿಯಾಗಿ ಮಾಡಿಕೊಟ್ರೆ ಅದೇ ಅಭ್ಯಾಸ ಆಗುತ್ತೆ. ಸೊ ನಾನು ನಮ್ಮ ಚಿಕ್ಕ ವಯಸ್ಸಿನಿಂದನೂ ನಮ್ಮ ಚಿನ್ನಿಮಾಗೆ ಅದನ್ನೇ ಅಭ್ಯಾಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದಕ್ಕಾಗಿ ಅವಳು ಮನೇಲಿರೋದನ್ನೇ ಕೇಳ್ತಾಳೆ, ಮತ್ತು ಬೇರೆ ಎಕ್ಸ್ಟ್ರಾ ಏನೂ ಕೇಳೋಕ್ಕೋಗಲ್ಲ. ಸೊ ಬೇಕು ಅಂದರೆ ನಿಮ್ಮ ಮಕ್ಕಳಿಗೂ ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಇನ್ನು ನಾವು ರೆಡಿಯಾಗಿ ಮಕ್ಕಳನ್ನ ಕೂಡ ರೆಡಿ ಮಾಡಿಕೊಂಡು ಕರ್ಕೊಂಬರ್ತೀನಿ. ಫ್ರೆಂಡ್ಸ್, ಇನ್ನೇನು ನಾವೆಲ್ಲರೂ ರೆಡಿ ಆಗಿದ್ದೀವಿ, ಈಗ ಹೊರಡಬೇಕು. ಸೊ ಪ್ರೋಗ್ರಾಮ್ ಹೇಗೆ ನಡೆಯುತ್ತೆ, ಅಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದು ನಿಮಗೆ ವ್ಲಾಗ್ ಮೂಲಕ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇದು ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಅಲ್ವಾ, ಸೊ ಚೆನ್ನಾಗಿದೆ, ಖುಷಿ ಅನ್ನಿಸ್ತಾ ಇದೆ. ಸೊ ನನ್ನನ್ನು ಇನ್ವೈಟ್ ಮಾಡಿದ್ದಕ್ಕೆ. ಇನ್ನು ರಾಜು ಹೋಗಿದ್ದಾರೆ, ಮಕ್ಕಳನ್ನೆಲ್ಲ ರೆಡಿ ಮಾಡಿದ್ದೀನಿ, ಡೈರೆಕ್ಟಾಗಿ ಹೊರಡೋದೆ. ಸರಿನಾ? ಅಲ್ಲಿಗೆ ಹೋದ್ಮೇಲೆ ಈ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನಾನು.
ಫ್ರೆಂಡ್ಸ್, ಇನ್ನೇನು ಕಾಲೇಜ್ ಕೂಡ ಬಂತು. ಆಹಾ, ನನಗಂತೂ ಖುಷಿ ತಡೆಯೋಕ್ಕೆ ಆಗ್ತಾಯಿಲ್ಲ. ಆ್ಯಂಡ್ ಅವರಂತೂ ತುಂಬ ಚೆನ್ನಾಗಿ ರಿಸೀವ್ ಮಾಡಿಕೊಂಡ್ರು ನಮ್ಮನ್ನೆಲ್ಲರನ್ನ. ಸ್ವಲ್ಪ ಹೊತ್ತು ಅವ್ರ ಹತ್ರ ಎಲ್ಲ ಮಾತಾಡಿದ್ವಿ, ಪ್ರಿನ್ಸಿಪಲ್ ಜೊತೆ ಎಲ್ಲ ಮಾತಾಡಿದ್ವಿ. ಅಂದರೆ ಎಷ್ಟು ಜನ ಮಕ್ಕಳಿದ್ದಾರೆ ಅದೆಲ್ಲದನ್ನು ಕೇಳಿ ತಿಳ್ಕೊಂಡ್ವಿ. ಇನ್ನು ಅದಾದಮೇಲೆ ನಮ್ಮ ಕಾಲೇಜ್ ತೋರಿಸ್ತೀವಿ ಅಂತ ಹೇಳಿ ನಮ್ಮನ್ನು ಕರ್ಕೊಂಡು ಹೋದರು. ಬಾಬಾ, ಎಷ್ಟು ದೊಡ್ಡದಿದೆ ಗೊತ್ತಾ ಈ ಕಾಲೇಜ್. ನಮ್ಮೆಲ್ಲರನ್ನ ಒಂದೊಂದೇ ಡಿಪಾರ್ಟ್ಮೆಂಟ್ಗೆ ಕರ್ಕೊಂಡು ಹೋಗಿ ತೋರಿಸ್ತಾ ಇದ್ರು. ಇನ್ನು ಬ್ಲೈಂಡ್ ಸ್ಟೂಡೆಂಟ್ಸ್ ಇರ್ತಾರಲ್ವಾ, ಅವ್ರಿಗೋಸ್ಕರ ಅಂತೆ ಇದು. ಇದನ್ನು ಹಿಡ್ಕೊಂಡು ನಡ್ಕೊಂಡು ಬರ್ತಾರಂತೆ. ಇಲ್ಲಿ ಡಾಟ್ ಡಾಟ್ ಕಾಣಿಸ್ತಾ ಇದೆಯಲ್ವಾ, ಸೊ ಅದನ್ನ ಟಚ್ ಮಾಡದೆ ಗೊತ್ತಾಗತ್ತಂತೆ ಅವ್ರಿಗೆ ಇಲ್ಲಿ ಕ್ಲಾಸ್ ಇದೆ ಅಂತ ಹೇಳ್ಬಿಟ್ಟು. ಅವಾಗ ಕೇರ್ಫುಲ್ ಆಗಿ ಹೋಗ್ತಾರಂತೆ. ನಮಗೆ ಒಂದೊಂದೇ ಕ್ಲಾಸ್ಗೆ ಕರ್ಕೊಂಡೋಗಿ ತೋರಿಸಿದ್ರು. ಎಷ್ಟು ನೀಟಾಗಿದೆ ಗೊತ್ತಾ. ನಮಗೆ ಒಂದೊಂದ್ರ ಬಗ್ಗೆನೇ ತೋರಿಸ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಇದೆಲ್ಲ ನಾವು ಯಾವಾಗ ನೋಡಬೇಕು ಹೇಳಿ, ನೋಡೋದೇ ನಮಗೂ ಒಂಥರ ಖುಷಿ ಅನ್ನಿಸ್ತು. ಹಾಗೆ ಇಲ್ಲಿನ ಮಕ್ಕಳು ತುಂಬಾ ಟ್ಯಾಲೆಂಟೆಡ್ ಇದ್ದಾರೆ. ಅವ್ರು ಮಾಡಿರುವಂತಹ ವರ್ಕ್ ಮತ್ತು ಪ್ರಾಜೆಕ್ಟ್ಗಳೆಲ್ಲ ತೋರಿಸಿದ್ರು. ನೀವು ನೋಡ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ. ಈ ಥರ ಒಂದೊಂದೇ ಡಿಪಾರ್ಟ್ಮೆಂಟ್ ನೋಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಾವು ಅಂದ್ಕೊಳ್ತೀವಲ್ವಾ ನಮ್ಮಷ್ಟು ಕಷ್ಟ ಯಾರಿಗೂ ಇಲ್ಲ ಜೀವನದಲ್ಲಿ, ನಾವು ತುಂಬ ಕಷ್ಟಪಡ್ತಾ ಇದ್ದೀವಿ ಅಂತ. ಬಟ್ ಇಲ್ಲಿ ಬಂದು ಆ ಮಕ್ಳನ್ನ ನೋಡಿದ್ರೆ ಗೊತ್ತಾಗತ್ತೆ ಯಾರು ಕಷ್ಟಪಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನಾವು ಇಲ್ಲಿಗೆ ಬಂದು ಆ ಮಕ್ಕಳಿಗೆಲ್ಲ ಧೈರ್ಯ ಹೇಳೋದು ಒಂದು ಕಡೆ ಆದರೆ, ಅವ್ರನ್ನ ನೋಡಿ ನಾವು ಇನ್ನೂ ಧೈರ್ಯವಾಗಿರ್ಬಹುದು. ಯಾಕೆಂದರೆ ನಾವೆಲ್ಲ ಇಟ್ಕೊಂಡು ನಮಗೆ ಅಷ್ಟು ಕಷ್ಟ ಇದೆ, ಇಷ್ಟು ಕಷ್ಟ ಇದೆ, ನನ್ನಷ್ಟು ಕಷ್ಟ ಯಾರಿಗಿಲ್ಲ ಅಂಥೇಳಿ ಅಂದ್ಕೊಳ್ತಾ ಇರ್ತೀವಿ. ಆದರೆ ಅವ್ರನ್ನ ನೋಡಿದ್ರೆ ನಂಗೆ ಅನ್ನಿಸ್ತು ಲೈಫ್ನ ಎಷ್ಟು ಚಾಲೆಂಜಿಂಗಾಗಿ ತೊಗೊಂಡಿದ್ದಾರೆ, ಎಷ್ಟು ಧೈರ್ಯ ಇದೆ ನೋಡಿ ಅವರಿಗೆ ಅಂತ. ಅದಕ್ಕಾಗಿ ನಾವು ಅವಾಗವಾಗ ಸಾಧ್ಯವಾದರೆ ಇಂಥ ಜಾಗಗಳಿಗೆ ಬರಬೇಕು, ನಮಗೆ ಧೈರ್ಯ ಸಿಗತ್ತೆ. ಸೊ ಇನ್ನೇನು ಫಂಕ್ಷನ್ ಹಾಲ್ಗೆ ಹೊರಟ್ವಿ. ಫಂಕ್ಷನ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ ಇವಾಗ. ಇನ್ನು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ರು, ಒಂದೊಂದೇ ಗ್ರೂಪ್ ಬಂದು ಡ್ಯಾನ್ಸ್ ಮಾಡ್ತಾಯಿದ್ರು. ನಾವಂತೂ ಒಂದೊಂದೇ ಪರ್ಫಾರ್ಮೆನ್ಸ್ ನೋಡಿ ಎಂಜಾಯ್ ಮಾಡ್ತಾಯಿದ್ವಿ. ಸಿಕ್ಕಾಪಟ್ಟೆ ಮಕ್ಕಳಿದ್ದಾರೆ ಇಲ್ಲಿ. ಒಬ್ಬ ತುಂಬ ಚೆನ್ನಾಗಿತ್ತು ಮಾತ್ರ, ಒಳ್ಳೆ ಎಕ್ಸ್ಪೀರಿಯನ್ಸ್ ನಮಗಿದು. ನಾನು ಮೊದಲೇ ಹೇಳ್ದ ಹಾಗೆ ಇಲ್ಲಿನ ಮಕ್ಕಳಿಗೆ ಒಬ್ಬೊಬ್ಬರಿಗೆ ಒಂದೊಂದು ಟ್ಯಾಲೆಂಟ್ ಇದೆ. ಒಬ್ಬರಿಗೆ ಸಿಂಗಿಂಗಲ್ಲಿ, ಒಬ್ಬರಿಗೆ ಡ್ಯಾನ್ಸಲ್ಲಿ. ಸೊ ಈ ಥರ ಸಾಕಷ್ಟು ನಾವು ಇಲ್ಲಿ ನೋಡಿದ್ವಿ. ಇನ್ನು ಇವ್ರನ್ನೆಲ್ಲ ನೋಡ್ತಾ ಇದ್ದರೆ ನನಗೆ ನನ್ನ college days ಎಲ್ಲ ನೆನಪಾಗ್ತಾ ಇತ್ತು. ನಾವು ಕೂಡ ನಮ್ಮ ಕಾಲೇಜ್ನಲ್ಲಿ ಏನಾದರೂ ಫಂಕ್ಷನ್ ಆದಾಗ ಈ ಥರ ಡ್ಯಾನ್ಸ್ ಕಾಂಪಿಟೇಷನಲ್ಲಿ, ಸ್ಪೀಚಲ್ಲಿ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾಯಿದ್ವಿ. ನೋಡ್ತಾ ಇದ್ದೀರಲ್ವ ಹಾಲಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ, ಎಷ್ಟು ಜನ ಪೇರೆಂಟ್ಸ್ ಇದ್ದಾರೆ ಅಂತ. ಇನ್ನು ಈ ಹುಡುಗ ಗಿಟಾರ್ ಪ್ಲೇ ಮಾಡ್ತಾನಂತೆ. ನನಗಂತೂ ನೋಡಿ ಶಾಕ್ ಆಯಿತು. ಏಕೆಂದರೆ ಗಿಟಾರ್ ಕಲಿಬೇಕು ಅಂತೇಳಿ ನಾನು ಎಷ್ಟು ವರ್ಷದಿಂದ ಅಂದ್ಕೊಳ್ತಾ ಇದ್ದೀನಿ. ಮನೇಲಿ ಗಿಟಾರ್ ಇದ್ರೂ ನಾನು ಕಲಿಯೋಕ್ಕಾಗಲಿಲ್ಲ.
इतना बताए कोई कैसे तुझसे दिल ना लगाए कोई। ओ रब्बा ने तुझको बनाने में कर दी है उसकी खाली तिजोरियां, काजल की सियाही से लिखी है तूने जाने कितनों की लव स्टोरियां। केसरिया तेरा इश्क है पिया।
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ.
ಇವರಲ್ಲದೆ ಇನ್ನೂ ಬೇರೆ ಬೇರೆ ಕಡೆಯಿಂದ ಮಕ್ಕಳು ಕೂಡ ಬಂದು ಡ್ಯಾನ್ಸ್ ಮಾಡಿದರು. ಅಂದರೆ ಇವ್ರ ಕಾಲೇಜ್ ಮಕ್ಕಳಲ್ಲದೆ ಬೇರೆ ಕಡೆಯಿಂದ ಕೂಡ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಇದೆಲ್ಲ ನೋಡ್ತಾ ಇದ್ರೆ ಟೈಮ್ ಹೇಗೆ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸ್ಟಾರ್ಟಿಂಗ್ನಲ್ಲಿ ನನಗೆಲ್ಲೋ ಅನಿಸಿತ್ತು ಅವ್ರು ಇನ್ವೈಟ್ ಮಾಡಿದಾಗ ಹೋಗೋದಾ ಬೇಡ ಹೋಗೋದಾ ಬೇಡ ಅಂತ ಅನ್ನಿಸ್ತಾ ಇತ್ತು. ಬಟ್ ಬಂದಿರಲಿಲ್ಲ ಅಂದರೆ ಇಂಥ ಒಂದು ಖುಷಿನ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೆ ಅಂತ ಈಗ ಅನ್ನಿಸ್ತಾ ಇದೆ. ಹಾಗೆ ನಮ್ಮ ರಾಜು ಕೂಡ ಅವಾಗವಾಗ ಹೇಳ್ತಾ ಇದ್ರು ಹೋಗಿ ಬರೋಣ ಅವ್ರ ಕಾಲೇಜ್ಗೆ ಒಂದ್ಸಲ ಅಂತ. ಬಟ್ ಇಲ್ಲಿ ಇಷ್ಟೊಂದು ಸ್ಪೆಷಲ್ ಇರುತ್ತೆ ಅಂತ ನನಗೆ ಇವಾಗೆ ಗೊತ್ತಾಗ್ತಾ ಇರೋದು. ಒಟ್ಟಿನಲ್ಲಿ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಜೊತೆಗೆ ಆ ಮಕ್ಕಳು ಕೂಡ ಅಷ್ಟೇ ಎಷ್ಟು ಖುಷಿ ಪಡ್ತಾ ಇದ್ದಾರೆ. ಅವರು ಖುಷಿ ಪಡೋದಲ್ಲದೆ ಸೊ ಅದು ಎಂಜಾಯ್ ನಾವು ಕೂಡ ಮಾಡ್ತಾ ಇದ್ದೀವಿ. ಚೆನ್ನಾಗಿ ಅನ್ನಿಸ್ತು, ಹೊಸ ಎಕ್ಸ್ಪೀರಿಯನ್ಸ್ ನಮ್ಮೆಲ್ಲರಿಗೂ. ಇನ್ನು ಮಕ್ಕಳು ಎಲ್ಲರೂ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರು. ಸೊ ತುಂಬಾ ಖುಷಿ ಅನ್ನಿಸ್ತು. ಅದೇ ನಮಗೆ ಅಂತೂ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಇನ್ನು ಈಗ ನಮ್ಮನ್ನು ಸ್ಟೇಜ್ ಮೇಲೆ ಕರೆದ್ರು. ನಮ್ಮ ರಾಜು ಅಂತೂ ನಾನು ಮಕ್ಕಳು ನೋಡ್ಕೊಳ್ತೀನಿ, ನೀನು ಹೋಗಿ ಕುತ್ಕೋ ಅಂತ. ಬಟ್ ಅವ್ರು ಬಿಡಲಿಲ್ಲ, ಕಳಿಸಿದ್ರು ನೀವು ಬನ್ನಿ ಅಂತ ಹೇಳ್ಬಿಟ್ಟು. ಅತ್ತೆ ಇದ್ದು ಧೀರುನ ನಾನು ನೋಡ್ಕೊಳ್ತೀನಿ, ನೀವು ಹೋಗಿ ಅಂತ ಹೇಳಿದ್ರು. ಚಿನಿಮಾನ ನನ್ನ ಹತ್ರ ಕೂರಿಸ್ಕೊಂಡಿದ್ದೀನಿ.
ವೇದಿಕೆ ಮೇಲಿರುವ ಗಣ್ಯರ ಅನುಮತಿಯೊಂದಿಗೆ ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸಲು ನಾನಲ್ಲಿ ಇದ್ದೀನಿ. ಈ ನನ್ನ ಕಾರ್ಯಕ್ರಮ ಬೆಳಗ್ಗೆಯಿಂದನೂ ತಾವು ನೋಡಿದ್ದೀರಾ, ಎಲ್ಲ ಕಾರ್ಯಕ್ರಮಗಳು ಸಂಪನ್ನವಾಗಿದೆ. ಶ್ರೀ ನಾಗರಾಜು ಮತ್ತು ಶ್ರೀಮತಿ ಶುಭಾ ಅವರು ನಾವು ಸುಮಾರು ನೋಡ್ತಾ ಇದ್ವಿ, ಬಟ್ ಅವ್ರನ್ನ ಇವತ್ತು ಡೈರೆಕ್ಟಾಗಿ ನೋಡೋ ಅಂತ ಒಂದು ಭಾಗ್ಯ ಸಿಕ್ತು. ನಿಮ್ಮೆಲ್ಲರ ಪರವಾಗಿ, ವೈಯಕ್ತಿಕವಾಗಿ, ಸಂಸ್ಥೆ ಪರವಾಗಿ ಅತ್ಯಂತ ಆದರಪೂರ್ವಕ ಸ್ವಾಗತವನ್ನು ನಾನು ಬಯಸ್ತೇನೆ. Welcome madam, welcome sir.
ತಂಡದಲ್ಲಿ ಯಾರು ಇದ್ದಾರೋ ಅವರ ಮೊದಲು ತಂಡವನ್ನ ಹೇಳ್ತಾ ಆ ಪ್ರೈಸನ್ನ ನಾನು ಬಹುಮಾನವನ್ನ ಪ್ರಶಸ್ತಿಯನ್ನ ಹೇಳ್ತೇನೆ. ಅವರು ದಯಮಾಡಿ ಬರಬೇಕು ಅಂತ ಕೋರ್ತಾ ಇದ್ದೇನೆ. ಕಾನ್ಸೋಲೇಷನ್ ಪ್ರೈಸ್, ಸಮಾಧಾನಕರ ಬಹುಮಾನ, ಪ್ರತೀಕ್ಷಾ ಮತ್ತು ತಂಡದವರು JSS ವಿಶೇಷ ಚೇತನರ ಪಾಲಿಟೆಕ್ನಿಕ್ ಮೈಸೂರು ಇವರಿಗೆ ಸಂದಿದೆ. Maya Loka YouTube ಚಾನೆಲ್ ಅವರು ವಿತರಣೆ ಮಾಡಬೇಕು ಅಂತ ಕೋರ್ತಾ ಇದ್ದೇನೆ. ಮೇಡಮ್, ಇವರು ಪೂರ್ಣ ವಿಶೇಷ ಚೇತನ ಮಕ್ಕಳುಗಳು. ತಮ್ಮ ಪ್ರತಿಭೆಯನ್ನ ಕೇವಲ ಆ ಶಬ್ದವನ್ನ ಬೇರೆಯವರ ಮುಖಾಂತರ ಗ್ರಹಿಸಿ ನೃತ್ಯವನ್ನ ಮಾಡುವುದರ ಮೂಲಕ ಪ್ರೈಸ್ ಅನ್ನ ಪಡ್ಕೊಂಡಿದ್ದಾರೆ. ಅಂದ್ರೆ ನಾವು ಭಾಗವಹಿಸಿದ್ದೀವಿ ಅಂತಕ್ಕಂಥ ಮನಸ್ಸು ನಮ್ಮಲ್ಲಿರ್ಬೇಕು. ನಿಮ್ಮ ಪ್ರೀತಿಯ ಚಪ್ಪಾಳೆ ಅವರಿಗೆ.
ಇಲ್ಲಿಗೆ ಬಂದಮೇಲೆ ನನಗೆ ಇನ್ನೊಂದು ದೊಡ್ಡ ಸಂತೋಷ ಆಗಿದ್ದು ಏನಪ್ಪ ಅಂದರೆ, ಇಲ್ಲಿ ಎಷ್ಟು ಜನ ನಮ್ಮ Maya Loka ಚಾನಲ್ನ ನೋಡ್ತಾರೆ ಗೊತ್ತಾ? ಮಕ್ಕಳಾಗಿರ್ಬಹುದು, ಟೀಚರ್ಸು, ಸ್ಟಾಫ್ ಅಂತ ಎಲ್ಲರೂ ಕೂಡ ಬಂದು ಮಾತಾಡ್ಸಿದ್ರು. ತುಂಬ ಖುಷಿ ಅನ್ನಿಸ್ತು ನನಗದು. ನಾನು ನಿಜವಾಗ್ಲೂ ಅದಕ್ಕೆ ಬೆಲೆ ಕಟ್ಟೋಕ್ಕೆ ಆಗೋದಿಲ್ಲ, ಇಷ್ಟೊಂದು ಜನರ ಪ್ರೀತಿನ ನಾನು ಪಡ್ಕೊಂಡಿದ್ದೀನಿ. ಇನ್ನು ನಾನಾದಮೇಲೆ ರಾಜುನ ಕೂಡ ಕರೆದ್ರು ಆ ಮಕ್ಕಳಿಗೆಲ್ಲ ಪ್ರೈಸ್ ಕೊಡಲಿಕ್ಕೆ ಅಂತ.
ನಿಮ್ಮ ಪ್ರೀತಿಯ ಚಪ್ಪಾಳೆಯ ಮೂಲಕ ಅವರಿಗೆ ಪ್ರೋತ್ಸಾಹ ಕೊಡಬೇಕು.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಆ್ಯಕ್ಚುಲಿ ನನಗೆ ಇಲ್ಲಿ ಏನು ಮಾತಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ನಿಮ್ಮೆಲ್ಲರನ್ನ ನೋಡ್ತಾ ಇದ್ರೆ ನನಗೆ college days ನೆನ್ಪು ಮಾಡ್ತಾ ಇದೆ. ಸೊ ಒಂದ್ ಸಮಯದಲ್ಲಿ ನಾನು ಅಲ್ಲಿ ಕುತ್ಕೊಂಡಿರ್ತಾ ಇದ್ದೆ. ಇವಾಗ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಆ ಒಂದು ಗೋಲ್ಡನ್ ಲೈಫ್ ನೆನಪಾಗ್ತಾ ಇದೆ ನಮ್ಗೆ. ಸೊ ಇವಾಗ ನೀವು ಅದನ್ನ ಎಂಜಾಯ್ ಮಾಡ್ತಾ ಇದ್ದೀರಾ. ಸೊ ಇದನ್ನ ನೀವು ಮಿಸ್ ಮಾಡ್ಕೊಂಡು ಹೋಗ್ಬೇಡಿ, ಮತ್ತೆ ಮತ್ತೆ ಸಿಗೋದಿಲ್ಲ ಇಂಥ ಒಂದು ಆಪರ್ಚುನಿಟಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇವತ್ತು ಯಾರು ವಿನ್ ಆದ್ರು ಯಾರು ವಿನ್ ಆಗಿಲ್ಲ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಸೊ ಇಷ್ಟು ಜನರು ಭಾಗವಹಿಸಿದ್ದೀರಲ್ವಾ ನೀವು, ಸೊ ಆ ಖುಷಿ ನಿಮ್ಮಲ್ಲಿದೆ. ನಿಮ್ಮ ಖುಷಿನ ನಮಗೂ ಕೂಡ ಹಂಚಿದ್ದೀರಲ್ವಾ, ಅದು ಒಂದು ದೊಡ್ಡ ಖುಷಿ. ಅದನ್ನ ಎಂಜಾಯ್ ಮಾಡಿ. ಸೊ ಇಲ್ಲಿ ವಿನ್ ಆದ್ವಿ ವಿನ್ ಆಗಿಲ್ಲ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಸೊ ಆ ಖುಷಿ ಇದೆ ಅಲ್ವಾ, ನೀವು ಮತ್ತೆ ಮತ್ತೆ ನೆನ್ಪು ಮಾಡ್ಕೊಳ್ತಾ ಇರ್ತೀರಾ. ನಾನು ಕೂಡ ಇದನ್ನ ಅನುಭವಿಸಿ ಬಂದಿರೋದ್ರಿಂದ ಇಷ್ಟು ಖುಷಿಯಾಗಿ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿರುವಂತಹ ನಿಮ್ಮೆಲ್ಲರಿಗೂ ಒಂದು ಬ್ರೈಟ್ ಫ್ಯೂಚರ್ ಇದೆ. ಸೊ ಮುಂದೆ ಒಂದು ಒಳ್ಳೆ ದಿನಗಳು ಬರುತ್ತೆ. ಹಾಗಾಗಿ ಮುಂದಿನ ಏನು ಯೋಚನೆ ಮಾಡಬೇಡಿ, ಇವಾಗಿಂದ ಏನಿದೆ ಅಲ್ವಾ ಜಸ್ಟ್ ಎಂಜಾಯ್ ಮಾಡ್ಕೊಳ್ತಾ ಹೋಗಿ. ಓಕೆ, ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Thank you.
ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ಮತ್ತು ಎಲ್ಲ ಮಕ್ಕಳಿಗೂ ನನ್ನ ಕಡೆಯಿಂದ ನಮಸ್ತೆ. ನಾನು ತುಂಬ ಖುಷಿಯಾಗತ್ತೆ ನಿಮ್ಮನ್ನೆಲ್ಲ ನೋಡಿದ್ದು. ತುಂಬ ದಿನದಿಂದ ತಮ್ಮನ್ನೆಲ್ಲ ಭೇಟಿ ಮಾಡಬೇಕು ಅಂತ ತುಂಬ ಅಂದ್ಕೊತಿದ್ದೆ. ಅದು ಆಕಸ್ಮಿಕವಾಗಿ ಕಾಲ ಇವತ್ತು ಕೂಡಿ ಬಂದಿದೆ.
ನೀವೇ ಎಲ್ಲ ನಮ್ಮ ದೇಶದ ನೆಕ್ಸ್ಟ್ ಫ್ಯೂಚರು. ತುಂಬ ಚೆನ್ನಾಗಿ ಓದಿ ನಿಮ್ಮ ಒಳ್ಳೆ ಬ್ರೈಟ್ ಫ್ಯೂಚರ್ನ ಸಂಪಾದನೆ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಳ್ಳೆ ವಿಷನ್ ಇಟ್ಕೊಳ್ಳಿ. ದೇಶದ ಜೊತೆ ನಾವು ಎಲ್ಲ ಸೇರಿ ಮುಂದುವರಿಯೋಣ. All the best everyone. Thank you.
ಇನ್ನು ಎಲ್ಲ ಮಕ್ಕಳಿಗೂ ಪ್ರೈಸ್ ಕೊಟ್ವಿ. ಟೈಮ್ ಹೇಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ, ಸಂಜೆ ಆಗಿಬಿಡ್ತು. ಈ ಪ್ರೋಗ್ರಾಮ್ಗೆ ಇನ್ವಿಟೇಷನ್ ಕಾರ್ಡ್ಗೆ ನನ್ನ ರಾಜು ಹೆಸರು ಹಾಕಿಸ್ತೀವಿ ಅಂತ ಹೇಳಿದ್ರು. ಸೊ ರಾಜು ಇದ್ದು ಬೇಡ ಬೇಡ, ನನ್ನ ವೈಫ್ ಹೆಸರು ಅಷ್ಟೇ ಹಾಕ್ಸಿ, ನನ್ನ ಹೆಸರು ಬೇಡ ಅಂತ ಹೇಳಿದ್ರು. ಇನ್ನು ಸ್ಟೇಜ್ ಮೇಲೆ ಕೂಡ ಅಷ್ಟೇ, ಇಬ್ಬರು ಬರಬೇಕು ನೀವಿಬ್ಬರು ದಂಪತಿಗಳಂತ ಕರೆದ್ರೆ ಇಲ್ಲ, ನನ್ನ ಮಕ್ಕಳು ನೋಡ್ಕೋಬೇಕು, ನನ್ನ ವೈಫ್ ಇರ್ತಾರೆ ಬಿಡಿ ಅಂತ ಹೇಳಿದರು ಅವರಿಗೆ. ಬಟ್ ಇಲ್ಲಿಗೆ ಬಂದಮೇಲೆ ಅಂತ ಅವ್ರು ಬಿಡಲಿಲ್ಲ, ನೀವು ಕುತ್ಕೊಳ್ಳಿ ಸರ್ ಅಂತ ಹೇಳಿ ಅವರಿಗೆ ಹೇಳಿದ್ರು. ಅದಕ್ಕಾಗಿ ರಾಜು ಇದೇನು ಪ್ಲ್ಯಾನ್ ಇರಲಿಲ್ಲ ಅಲ್ವಾ, ಸರಿಯಾಗಿ ಡ್ರೆಸ್ ಏನು ಮಾಡ್ಕೊಂಡು ಬಂದಿರಲಿಲ್ಲ ಅವರು. ಈ ಥರ ಒಂದು ಇವೆಂಟ್ಗೆ ಅವರು ಕರೆದಿದ್ದಾರೆ ಅನ್ನೋ ಖುಷಿ ನನಗಿಂತ ನಮ್ಮ ರಾಜುಗೆ ಜಾಸ್ತಿ ಇತ್ತು. ಅವ್ರು ಒಂದು ಮಾತು ಹೇಳಿಲ್ಲ, ಶಾರೋನ್ ಬಂದುಬಿಡ್ತಾರೆ ಅಂತ ಹೇಳ್ಬಿಟ್ರು ಅವರಿಗೆ. ನಾನು ರಾಜುಗಳೇ ನನಗೆ ಭಯ ಆಗತ್ತೆ, ಯಾವತ್ತೂ ಹೋಗಿಲ್ಲ ಅಂದರೆ ಚೆನ್ನಾಗಿರತ್ತೆ ಹೋಗು, ತುಂಬ ಎಂಜಾಯ್ ಮಾಡ್ತೀಯ ನೀನು, ಇಂಥ ಒಳ್ಳೆ ಆಪರ್ಚುನಿಟಿ ಮಿಸ್ ಮಾಡ್ಕೋಬೇಡ, ಆ ಮಕ್ಕಳನ್ನೆಲ್ಲ ನೀನು ಯಾವಾಗ ನೋಡಬೇಕು, ಹೋಗು ಚೆನ್ನಾಗಿರತ್ತೆ, ಎಲ್ಲರೂ ಸೇರಿ ಹೋಗೋಣ, ನಾನು ಇರ್ತೀನಿ ನಿನ್ನ ಹಿಂದೆ. ಇಂಥ ಸಿಚುವೇಶನ್ ಎಲ್ಲ ಬಂದಾಗ ನಾನು ಸ್ವಲ್ಪ ಯೋಚನೆ ಮಾಡ್ತಾ ಇರ್ತೀನಿ. ಬಟ್ ರಾಜು ಆ ಥರ ಯೋಚನೆ ಮಾಡೋದೇ ಇಲ್ಲ. ನೀನು ಹೋಗು, ನೀನು ಮಾಡ್ತೀಯ, ನಿನ್ನ ಕೈಲಾಗತ್ತೆ ಅಂಥೇಳಿ ನನಗೆ ಯಾವಾಗಲೂ ಧೈರ್ಯ ಹೇಳ್ತಿರ್ತಾರೆ. ನನಗೆ ಅವರು ಅಷ್ಟೊಂದು ಸಪೋರ್ಟಿವ್ ಆಗಿರೋದ್ರಿಂದನೇ ಅಷ್ಟು ಧೈರ್ಯ ನನಗೆ. ಇನ್ನು ನಮ್ಮ ಅತ್ತೆನೂ ಕೂಡ ಕರ್ಕೊಂಡು ಬಂದಿದ್ವಲ್ವ, ಅವರು ಕೂಡ ತುಂಬ ಎಂಜಾಯ್ ಮಾಡಿದ್ರು, ಜೊತೆಗೆ ತುಂಬ ಖುಷಿಪಟ್ಟರು. ನನ್ನ ಮಗ ನನ್ನ ಸೊಸೆ ಬಂದಿದ್ದಾರಲ್ವ, ಅವ್ರಿಗೆಲ್ಲರಿಗೂ ಪ್ರೈಸ್ ಕೊಟ್ರಲ್ಲ, ಅದು ಖುಷಿಯಾಗಿದೆ ಅವ್ರಿಗೆ. ಇನ್ನು ಎಲ್ಲರೂ ಮನೆಗೆ ಹೊರಟ್ವಿ. ಹೋಗೋ ದಾರಿಯಲ್ಲೇ ಕಾಫಿ ಕುಡ್ಕೊಂಡು ಹೋಗೋಣ ಅಂತೇಳಿ ಅವಾಗಿಂದ ಅವಾಗೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇನ್ನು ಅದು ಅಲ್ಲದೆ ಮೈಸೂರಲ್ಲೇ ಇದ್ದರೂ ಈ ಜಾಗಕ್ಕೆ ನಾವು ಬರೋಕ್ಕೆ ಆಗಿರಲಿಲ್ಲ. ಒಂಥರ ಹಳ್ಳಿ ವಾತಾವರಣ ಇತ್ತು ಒಳಗೆಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತು ನೋಡೋದೆ. ಇನ್ನು ಅಲ್ಲೋದ್ಮೇಲೆ ಚಿನ್ನಿಮಾಗೆ ಕೇಕ್ ಅಂತೆ, ಮತ್ತು ಸ್ವಲ್ಪ ಫ್ರೆಂಚ್ ಫ್ರೈಸು, ಅದ್ರ ಜೊತೆಗೆ ಬೆಲ್ಲದ ಟೀ ಕೂಡ ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು. ನಾವು ಚಿಕ್ಕವ್ರು ಇರಬೇಕಾದ್ರೆ ಆ ಥರ ಬೆಲ್ಲದ ಟೀ ಕುಡಿತಾ ಇದ್ವಿ. ಸೊ ಅದು ಟೇಸ್ಟ್ ಕೂಡ ಹಾಗೇ ಇತ್ತು. ಇನ್ನು ಮೈಸೂರಲ್ಲಿ ಲೈಟಿಂಗ್ಸ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಇವತ್ತಿನ ವೀಡಿಯೋ ಅಂತೂ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ನಾವಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ವಿ, ಎಂಜಾಯ್ ಮಾಡಿದ್ವಿ. ಇವತ್ತಿನ ವಿಡಿಯೋ ಇಲ್ಲ ಏನು ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.